Hi, hello, welcome back to our channel Shruthi Vlogs Kannada. ಇವತ್ತು ನಮ್ಮದು ಮನಾಲಿಲಿ ಲಾಸ್ಟ್ ಡೇ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಹೋಟೆಲ್ ಅವರು ಒಂದು ಸೆಂಡ್ ಆಫ್ ಪಾರ್ಟಿ ಅರೇಂಜ್ ಮಾಡಿದರು. ಸೆಂಡ್ ಆಫ್ ಪಾರ್ಟಿ ಅಂದರೆ ಏನಿಲ್ಲ, ಒಂದು ಹಾಲಲ್ಲಿ DJ ಥರ ಅರೇಂಜ್ ಮಾಡಿ ಬಂದಿರೋ ಕಪಲ್ಸ್ ಆ್ಯಂಡ್ ಫ್ಯಾಮಿಲೀಸ್ನೆಲ್ಲ ಒಂದೊಂದು ರೌಂಡ್ ಕರೆಸಿ ಅವ್ರಿಗೆ ಡ್ಯಾನ್ಸ್ ಮಾಡಿಸಿ, ಸೊ ಹಾಗೆ ಎಲ್ರಿಗೂ ಒಂದು ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು. ಹಾಗೆ ಅವ್ರ ಕಸ್ಟಮ್ಸ್ ಏನಿದೆ ಆ ಥರ ಒಂದು ಹಣೆಗಿಕ್ಕಿ ಅವ್ರದ್ದು ಕಾಶ್ಮೀರಿ ಕ್ಯಾಪ್ ಬರುತ್ತಲ್ಲ, ಅದನ್ನೆಲ್ಲ ತಲೆಗೆ ಹಾಕಿ, ಸರಿ ನೀವು ಸಾಕು ಇದ್ದಿದ್ದು, ಇವಾಗ ಹೊರಡಿ ಅಂತ ಕಳ್ಸೋದಕ್ಕೆ ಒಂದು ಪಾರ್ಟಿ ಅರೇಂಜ್ ಮಾಡಿದರು. ಸೊ ಹಾಗಾಗಿ ಎಲ್ಲರೂ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿತ್ತು, ಚೆನ್ನಾಗಿ ತಿಂದಿದ್ವಲ್ಲ, ಅದೊಂದು ಸ್ವಲ್ಪ ಕರಗಿಸ್ಬೇಕಿತ್ತಲ್ಲ, ಚೆನ್ನಾಗಿ ಡ್ಯಾನ್ಸ್ ಅಂತೂ ಮಾಡ್ದು.
Hi, welcome back to our channel Shruti Vlogs Kannada. ಇವತ್ತು ನಾವಿದ್ದೀವಿ ಕುಲ್ಲು ಮನಾಲಿಲಿ. ಸೊ ಇವತ್ತು ನಾವು ರಿವರ್ ರಾಫ್ಟಿಂಗ್ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸು.
ಕ್ಯಾಪ್ಟನ್.
ಸೊ ಈಗ ನಮ್ಮ ಟೀಮ್ ಕ್ಯಾಪ್ಟನ್ ಹಾಯ್ ಬೋಲೋ.
क्या बोलना जी?
ಲೈಕ್ ಕರೋ, ಫಾಲೋ ಕರೋ, ಸಬ್ಸ್ಕ್ರೈಬ್ ಕರೋ. ಸೊ ನಾವಂತೂ ಇಲ್ಲಿ ತುಂಬಾನೇ ಎಂಜಾಯ್ ಮಾಡ್ತಾ ಇದೀವಿ. ಸೊ ನೋಡಿ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ನಾವಿವಾಗ ಬಂದಿರೋದು ರಿವರ್ ರಾಫ್ಟಿಂಗ್ಗೆ. ಮನಾಲಿ ಹೋಟೆಲ್ ಚೆಕ್ಔಟ್ ಎಲ್ಲ ಮಾಡಿ ಮಧ್ಯದಲ್ಲಿ ಆನ್ the way ಒಂದು ಸ್ಟಾಪ್ ಕೊಟ್ಟಿದ್ರು. ಏನಕ್ಕೆ ಸ್ಟಾಪ್ ಅಂತ ಅಂದರೆ ನಾನು ಹೇಳ್ತೀನಿ ಅದನ್ನು, ನಿಮಗೆ ಎಷ್ಟಾಯಿತು ಏನು ಬಜೆಟ್ ಅಂತ ಹೇಳ್ತೀನಲ್ಲ, ಆ ಬ್ಲಾಗಲ್ಲಿ ಏನಾಯಿತು ಮಧ್ಯದಲ್ಲಿ ಏನಾಯಿತು ಅಂತ ನಾನು ಹೇಳ್ತೀನಿ ಆ ಬ್ಲಾಗಲ್ಲಿ ಲಾಸ್ಟಲ್ಲಿ. Then ಇವಾಗ ರಿವರ್ ರಾಫ್ಟಿಂಗ್ ಬಂದಿದ್ದೀವಿ. ಇನ್ನೊಂದು ಏನು ಅಂದರೆ ಹಾಟ್ ಬಲೂನ್, ಅದೇ ಏರಲ್ಲಿ ಹೋಗುತ್ತಲ್ಲ, ಅದೊಂದಕ್ಕೆ ಹೋಗಬೇಕಾಗಿತ್ತು ಅಡ್ವೆಂಚರಸ್ ಗೇಮು. ಇನ್ನೊಂದು ಬಂದು ಇನ್ನೊಂದು ಗೇಮ್ ಯಾವುದೋ ಒಂದಿತ್ತು, ಬಟ್ ಅದು ವೆದರ್ ಸರಿ ಇರಲಿಲ್ಲ ಅಂತ ಹೇಳಿ ಅದು ನೋಡೋಣ, ವೆದರ್ ಚೇಂಜ್ ಆಗ್ತಾ ಇರುತ್ತೆ, ವೆದರ್ ಚೇಂಜ್ ಆದರೆ ಆ ಗೇಮ್ಸಿಗೆ ಹೋಗೋಣ, ಫಸ್ಟು ಇದಕ್ಕೆ ಬಂದ್ಬಿಡೋಣ ಅಂತ ಹೇಳಿ ನಾವು ರಿವರ್ ರಾಫ್ಟಿಂಗ್ ಬಂದು. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸು. ಎಷ್ಟು ಕೋಲ್ಡ್ ಇತ್ತಂತಂದ್ರು ಆ ವಾಟರ್ ಅಂತೂ. ಸೊ ಆ ಬೋಟಲ್ಲಿ ಹೋಗಬೇಕಾದ್ರೆ ಜಂಪ್ ಮಾಡಿ ಅಂತ ಹೇಳ್ತಾರೆ. ಸೊ ಅವಾಗ ಅದೊಂಥರ ಜಂಪ್ ಮಾಡಿದ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಹಾಯ್ ಎಲ್ಲೋ, ನಾನಿವಾಗ ಕುಲುಲಿ ಅಡ್ವೆಂಚರಸ್ ಟ್ರಿಪ್ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಬಂದಿದ್ದೀವಿ ಒಂದು ಪ್ಲೇಸಿಗೆ. ಸೊ ಈ ಪ್ಲೇಸಲ್ಲಿ ಏನು ಅಂತಂದರೆ ನನಗಂತೂ ತುಂಬಾ ಶಾಕ್ ಆಯಿತು. ಯಾಕೆ ಅಂತಂದರೆ ನೀವು ಯಾರೂ ನಂಬಲ್ಲ, ಎಕ್ಸ್ಪೆಕ್ಟು ಮಾಡಲ್ಲ ಹೇಳಿದ್ರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ನೀರಿದೆಯಲ್ಲ, ಇದು ಬಂದು ಬಿಸಿನೀರು. ಇದು ಹೇಗುತ್ತೆ ಏನು ಬರುತ್ತೆ ಗೊತ್ತಿಲ್ಲ, ನ್ಯಾಚುರಲ್ ಬಿಸಿನೀರು ಇದು. 365 ಡೇಸು ಇಲ್ಲಿ ಬಿಸಿನೀರು ಹೀಗೆ ಇರುತ್ತಂತೆ. ಸೊ ಎಷ್ಟು ಸುಡ್ತಾ ಇದೆ ಅಂದರೆ ಆಲ್ಮೋಸ್ಟ್ ನಾವು ಮನೇಲಿ ಸ್ನಾನ ಮಾಡ್ತೀವಲ್ಲ ಅಷ್ಟು ಬಿಸಿ ಇದೆ ನೀರು ಇದು.
ಈ ದೇವಸ್ಥಾನ ಬಂದು ಎಲ್ಲಿರೋದು ಅಂತ ಹೇಳಿದ್ರೆ ನೋಡಿ, ನಾನು ತೋರಿಸ್ತೀನಿ. ಗುರುದ್ವಾರ ಸಾಹೇಬ್ ಮಣಿಕರನ್ ಅಂತ ಹೇಳಿ ಪ್ಲೇಸ್ ನೇಮ್ ಬಂದು. ಎಷ್ಟು ಪವಾಡಗಳು ನಡೆದಿರೋ ಜಾಗ ಇದು ಅಂತಂದರೆ ಯಾರೂ ನಂಬಲ್ಲ. ಇಲ್ಲಿ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂತಂದರೆ ನಾನು ಯಾರೂ ನಂಬಲ್ಲ ಆ್ಯಕ್ಚುಲಿ. ಯಾಕಂದರೆ ನಮಗೆ ಈ ಥರದ್ದು ಇಲ್ಲಿ ಪ್ಲೇಸ್ ಇದೆ ಅನ್ನೋದು ಗೊತ್ತಿರಲಿಲ್ಲ. ಈ ಪ್ಲೇಸ್ ಬಂದು ಗುರುದ್ವಾರ ಸಾಹಿಬ್ ಮಣಿಕರನ್ ಅಂತ ಯಾವ ಪ್ಲೇಸಲ್ಲಿದೆ ಅಂದರೆ ಕಸೋಲಲ್ಲಿರೋದಿದು. ಕಸೋಲ್ ಬಂದು ಹಿಮಾಚಲ್ ಹತ್ರ ಇರೋದು. ನಾವು ನೆಕ್ಸ್ಟು ಇವಾಗ ನಾವು ಕುಲುಯಿಂದ ಬಂದು ಇದು ಕಸೋಲಿಗೆ ಬಂದಿದ್ದೀವಿ. ಕಸೋಲ್ ಬಂದು ಕುಲುಯಿಂದ ಒಂದು 25 ಕಿಲೋಮೀಟರ್ಸ್ ಇದೆ. ಸೊ 25 ಕಿಲೋಮೀಟರ್ಸ್ ರೋಡ್ ಯಾವ ಥರ ಇದೆ ಅಂತಂದರೆ ತುಂಬ ಪುಟ್ಟ ರೋಡು, ಸಿಂಗಲ್ ಒಂದು ವೆಹಿಕಲ್ ಹೋಗುವಂಥ ರೋಡು. ಬಟ್ ಕಸೋಲ್ ಅಂತೂ ತುಂಬಾ ಚೆನ್ನಾಗಿದೆ ಪ್ಲೇಸು. ಬನ್ನಿ ಇವಾಗ ಟೆಂಪಲ್ ಒಳಗಡೆ ಹೋಗೋಣ, ಇನ್ನೂ ಏನೇನು ಅಚ್ಚರಿ ಇದೆ ಟೆಂಪಲ್ ಒಳಗಡೆ ನೋಡೋಣ.
ಫ್ರೆಂಡ್ಸ್, ಇದೇನೆ ಗುರು ಸಾಹೇಬ್ ಅವ್ರದ್ದು ಟೆಂಪಲ್ಲು. ಏನು ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ನೀರು ಹರಿತಾ ಇದೆಯಲ್ಲ, ಈ ನೀರು ಬಂದು ಅಲ್ಲಿ ಸ್ಟೀಮ್ ಕಾಣಿಸ್ತಾ ಇದೆ ನೋಡಿ. ಇದು ಹೇಗಾಗುತ್ತೋ ಏನೋ, ಭಗವಂತನ ಪವಾಡನೋ ಏನೋ ಒಂದು ಗೊತ್ತಿಲ್ಲ. ದೇವ್ರಿದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅನ್ಸುತ್ತೆ ಮೇ ಬಿ. ಸೊ ಇಲ್ಲಿ ನೋಡಿ, ಇಲ್ಲಿ ಬರ್ತಾ ಇದೆಯಲ್ಲ ನೀರು, ಈ ನೀರು ಏನಿದೆ, ಈ ನೀರು ಅಲ್ಲಿ ಟೆಂಪಲ್ ಒಳಗಡೆ ಹೋಗುತ್ತಂತೆ. ಟೆಂಪಲ್ ಒಳಗಡೆ ಹೋಗಿ ಬಿಸಿ ಆಗುತ್ತೆ. ಹೇಗೆ ಬಿಸಿ ಆಗುತ್ತೆ ಏನೋ ಒಂದು ಗೊತ್ತಿಲ್ಲ. ವಿತೌಟ್ ಬೆಂಕಿ, ಇಲ್ಲಿ ಯಾರೋ ಬೆಂಕಿ ಬಂದು ಹಚ್ಚಲ್ಲ ನಿಮಗೆ, ಸ್ಟವ್ ಅಲ್ಲಿ ಕುಕ್ ಮಾಡಲ್ಲ. ಈ ನೀರಲ್ಲಿ ಏನ್ ಬರುತ್ತೆ ಅದನ್ನ ಈ ನೀರ್ನ ಅಕ್ಕಿ ಹಾಕಿ ಕುದಿಸಿ ಅದರಲ್ಲಿ ಪ್ರಸಾದ ಮಾಡಿ ಇಲ್ಲಿ ಬರೋ ಭಕ್ತಾದಿಗಳಿಗೆ ಅದನ್ನ ಪ್ರಸಾದದ ರೂಪದಲ್ಲಿ ಹಂಚ್ತಾರಂತೆ. ಸೊ ಬನ್ನಿ ಒಳಗಡೆ ಹೋಗೋಣ, ಇನ್ನು ಏನೇನು ಇಲ್ಲಿ ವಿಸ್ಮಯ ಇದೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ನಾನು ಇವಾಗ ಇಲ್ಲಿ ನಿಲ್ತಿದ್ದೀನಿ. ಅಲ್ಲಿ ಸ್ಟೀಮ್ ಬರ್ತಾ ಇರೋದು ನಮಗೆ ಈ ಚಳಿಲೂ ಎಷ್ಟು ಬಿಸಿ ಆಗ್ತಾ ಇದೆ ಅಂತಂದ್ರೆ ಅಷ್ಟು ಬಿಸಿ ಆಗ್ತಾ ಇದೆ. ನಾವು ಫೈರ್ ಕ್ಯಾಂಪ್ ಹಾಕಿದ್ರು ಅಷ್ಟು ಬಿಸಿ ಆಗಲ್ಲ ಅನ್ಸುತ್ತೆ. ಆ ಸ್ಟೀಮೇ ನಮ್ಗೆ ಅಷ್ಟೊಂದು ಬಿಸಿ ಇದೆ ಇಲ್ಲಿ. ಇದೆಲ್ಲ ಹೇಗಿದೆ ನೋಡಿ ಇಲ್ಲಿ. ಒಳಗಡೆ ಈ ತರ ಎಲ್ಲ ಇದೆ ಅನ್ನೋದೇ ಗೊತ್ತಾಗಲ್ಲ ಅಲ್ವಾ ಏನೇ?
ಟೆಂಪಲ್ ಇದೆ, ಟೆಂಪಲ್ ಐತೆ
ಓ,
ಇದು.
ಇದಿನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಾ ಇದಾರೆ, ಅಂದ್ರೆ ಏನೋ ಮೋಸ್ಟ್ಲಿ ಆಲ್ಟ್ರ್ ಮಾಡ್ತಾ ಇದಾರೆ ಹೊರಗಡೆ. ನಾವ್ ಟೆಂಪಲ್ ಹತ್ರ ಬಂದು ಇದೇ ನೋಡಿ ಆ ವಿಸ್ಮಯ ನೀರು. ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ಇವಾಗ ನೋಡಿ ಹೇಗೆ ಕುದೀತಾ ಇದೆ ನೀರು, ಬಿಸಿ ನೀರು ಫುಲ್ ಕುದೀತಾ.
ನಾವು ಹಾಗೆ ದರ್ಶನಕ್ಕೆ ಅಂತ ನಿಂತ್ಕೊಂಡು ಇಲ್ಲಿ ನಾನು ಹೊರಗಡೆಯಿಂದ ತೋರಿಸಿದ್ನಲ್ಲ ಆ ಗುಡಿನೇ ಇದು. ಇದು ತುಂಬ ದೇವಸ್ಥಾನ ಅಂತಂದರೆ ತುಂಬ ದೊಡ್ಡ ದೇವಸ್ಥಾನ ಆ ಥರ ಏನಿಲ್ಲ, ತುಂಬ ಚಿಕ್ಕ ದೇವಸ್ಥಾನ ಇದು. ಇದ್ರ ಒಳಗಡೆ ಒಂದು ಶಿವನ ಲಿಂಗ ಇದೆ. ಸೊ ಅದ್ರ ಹೊರಗಡೆ ಬಸವ ಇದ್ದಾರೆ ಅಷ್ಟೇ. ನೆಕ್ಸ್ಟು ದರ್ಶನ ಎಲ್ಲ ಆಯಿತು. ದರ್ಶನ ಮಾಡ್ಕೊಂಡ್ಮೇಲೆ ನಾವು ಊಟಕ್ಕೆ ಅಂತ ಹೊರಡಬೇಕು. ನಮ್ಮದು ಎಲ್ಲ ದರ್ಶನ ಆಯಿತು ನೋಡಿ. ಅಲ್ಲಿ ಒಳಗಡೆ ನಾನು ಕ್ಯಾಪ್ಚರ್ ಮಾಡಿ ತೋರಿಸಿದ್ದೀನಿ ನಿಮಗೆ ಏನು ದೇವರಿದ್ದಾರೆ ಒಳಗಡೆ ಅಂತ ಹೇಳಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರಲ್ಲ ನೋಡಿ, ಶಿವಪ್ಪ ಇಲ್ಲಿ ಮೂರನೇ ಕಣ್ಣು ತೆಗ್ದಾಗ ಈ ನೀರು ಸ್ಟಾರ್ಟ್ ಆಗಿತ್ತಂತೆ, ಕುದಿಯೋದಿಕ್ಕೆ ಈ ನೀರು ಸ್ಟಾರ್ಟ್ ಆಯ್ತಂತೆ. ಇಲ್ಲಿ ಇಷ್ಟು ಚಳಿ ವಾತಾವರಣದಲ್ಲಿ, ಮತ್ತು ಹಿಮಾಚಲ್ ಪ್ರದೇಶ ಅಂದರೆ ಎನಿ ಟೈಮ್ ಸ್ನೋ ಬೀಳುತ್ತೆ, ಚಳಿ ಇರುತ್ತೆ, ಬಟ್ ಇಷ್ಟು ಹೆಂಗೆ ಕುದೀತಾ ಇದೆ ನೀರು ಅನ್ನೋದೇ ಗೊತ್ತಾಗ್ತಿಲ್ಲ. ಬಟ್ ಎಲ್ಲ ಭಗವಂತನ ಪವಾಡ ಅಷ್ಟೇ. ಇಲ್ಲಿ ಇನ್ನೊಂದು ಏನು ಹೇಳ್ತಾರೆ ಅಂತ ಅಂದರೆ, ಇಲ್ಲಿ ಯಾವುದೇ ಚರ್ಮ ಕಾಯಿಲೆ ಏನಾದರೂ ಇದ್ದು ಇಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಆ ಚರ್ಮ ಕಾಯಿಲೆ ಎಲ್ಲ ವಾಸಿ ಆಗುತ್ತೆ ಅನ್ನೋದು ನಂಬಿಕೆ ಇದೆ. ನಾವು ನೋಡ್ತಾ ಇರೋ ಹಾಗೆ ನಾನು ನಿಮಗೆ ಲೈವಾಗಿ ತೋರಿಸ್ತಾ ಇದ್ದೀನಿ. ನಾನು ಯಾವುದು ನಿಮಗೆ ಏನು ಆ ಕಡೆ ಈ ಕಡೆ ಎಲ್ಲ ಮಾಡಿ ತೋರಿಸಿಲ್ಲ. ನಾನು ಹೋಗಿ ನೋಡಿರೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಅಕ್ಕಿ ಬ್ಯಾಗ್ಗಳು ಬರುತ್ತೆ ಚಿಕ್ಕ ಚಿಕ್ಕದು, ನಾವು ಮನೆಗೆ ಪ್ರಸಾದದ ರೂಪದಲ್ಲಿ ತೊಗೊಂಡೋಗ್ಬೇಕು ಅಂದರೆ ಆ ಬ್ಯಾಗ್ನ ಇದ್ರ ಒಳಗಡೆ ಹಾಕಿದ್ರೆ 10 ನಿಮಿಷಕ್ಕೆಲ್ಲ ಅನ್ನ ಆಗೋಗ್ಬಿಡುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ, ಇಲ್ಲೆಲ್ಲ ಮಡಕೆಗಳು ಇಟ್ಟಿದ್ದಾರೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಆ ಮಡಕೆಲಿ ಅಕ್ಕಿ ಹಾಕಿಟ್ಟಿರೋದನ್ನ ಅನ್ನ ಆಗುತ್ತೆ. ಆ ಅನ್ನನ ಶಿವಪ್ಪಂಗೆ ಇದರಲ್ಲಿ ನೈವೇದ್ಯ ಮಾಡ್ತಾರೆ. ಎಷ್ಟು ಪವಾಡ ಅಲ್ವಾ? ನಾನು ಇಲ್ಲಿ 3-4 ಜನ ಇದ್ರದ್ದು ಇತಿಹಾಸ ಕೇಳಿದೆ. ಬಟ್ ಇಲ್ಲಿ ಒಬ್ಬೊಬ್ಬರು ಒಂದೊಂದು ಹೇಳೋದ್ರಿಂದ ನನಗೆ ಯಾವುದು ಸತ್ಯ ಅನ್ನೋದು ನನಗೆ ಗೊತ್ತಿಲ್ಲದೆ ಪೂರ್ತಿ ವಿಷಯನ ನಾನು ನಿಮಗೆ ಹೇಳಿದ್ರೆ ತಪ್ಪಾಗುತ್ತೆ. ಸೊ ಆದ್ದರಿಂದ ನಾನು ಎಷ್ಟು ಇನ್ಫಾರ್ಮೇಷನ್ ನನ್ನ ಕೈಲಾಗುತ್ತೋ ನಾನು ಅಷ್ಟು ಮಾತ್ರ ಕೊಡ್ತಾ ಇದ್ದೀನಿ. ಬಟ್ ಯಾರಾದರೂ ಹಿಮಾಚಲ್ ಪ್ರದೇಶಕ್ಕೆ ಹೋದರೆ ಈ ಟೆಂಪಲಿಗೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾ ಇದ್ದೀನಿ ನಾನು.
ಸೊ ನಾವಿವಾಗ ಹೋಗ್ತಾ ಇದೀವಿ ನೋಡಿ ಹಾಟ್ ಕೇವ್ ಅಂತ. ಇದು ಫುಲ್ಲು ಒಂದು ಗುಹೆ, ಆ ಗುಹೆ ಫುಲ್ ಬಿಸಿಯಾಗಿರುತ್ತೆ.
ನಾವಿವಾಗ ಬಂದಿದ್ದೀವಿ ಹಾಟ್ ಕೇವ್ ಹತ್ರ. ಹಾಟ್ ಕೇವ್ ಒಳಗಡೆ ಹೀಗೆ ಹೋಗಬೇಕು, ಬನ್ನಿ ಹೋಗೋಣ. ಇಲ್ಲಿ ಏನು ಅಂದರೆ ನನಗಾದ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡ್ತಾ ಇದ್ದೀನಿ ನಾನು ನಿಮ್ಮ ಹತ್ರ. ನೀವು ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ, ಏಕಂತಂದರೆ ನನಗಾದ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ರೈಟ್ ಸೈಡಲ್ಲಿ ಬಂಡೆ ಇದೆಯಲ್ಲ, ಅದೇ ಬಂಡೆ. ಎಷ್ಟು ಏನಕ್ಕೆ ಹಾಟ್ ಕೇವ್ ಅಂದರೆ ಈ ಬಂಡೆ ಫುಲ್ ಸುಡ್ತಾ ಇರುತ್ತೆ. ಸೊ ಅದಕ್ಕೆ ಈ ಪ್ಲೇಸ್ನ ಹಾಟ್ ಕೇವ್ ಅಂತ ಇಟ್ಟಿದ್ದಾರೆ. ಇಲ್ಲಿ ನನಗೆ ಲಿಟ್ರಲಿ 50 ಸೆಕೆಂಡ್ಸು ನಿಂತ್ಕೊಳ್ಳೋಕ್ಕಾಗಲಿಲ್ಲ, ಹಾಫ್ ಸೆಕೆಂಡು ನಿಂತ್ಕೊಳ್ಳೋಕ್ಕಾಗಲಿಲ್ಲ ನನಗೆ. ಇಲ್ಲೆಲ್ಲ ಹೇಗೆ ಕುತ್ಕೊಂಡು ದೇವ್ರನ್ನ ನಂಬಿ ಕೂತಿದ್ದಾರೆ ಇವರು ಅನ್ನೋದಕ್ಕೆ ಇದೇ ಸಾಕ್ಷಿ ಇಲ್ಲ. ಇವಾಗ ನೋಡ್ತಾ ಇದ್ದೀರ, ನನಗೆ ಅರ್ಧ ನಿಮಿಷ ನಿಂತ್ಕೊಳ್ಳೋಕ್ಕಾಗಲಿಲ್ಲ ಇಲ್ಲಿ, ಅಷ್ಟು ಕಾಲು ಫುಲ್ ಸುಡ್ತಾ ಇತ್ತು. ಇವಾಗ ನಾವು ಕೆಂಡದ ಮೇಲೆ ಹೇಗೆ ನಡೆದ್ರೆ ಸುಡುತ್ತೆ ಕಾಲು, ಆ ಥರ ಸುಡ್ತಾ ಇತ್ತು. ಬಟ್ ಇಲ್ಲೆಲ್ಲರೂ ಗುರುನಾನಕ್ ಅವ್ರನ್ನ ಪೂಜೆ ಮಾಡೋದ್ರಿಂದ ಇವಾಗ ನಾವು ಹೇಗೆ ರಾಘವೇಂದ್ರ ಸ್ವಾಮಿಗಳನ್ನ ನಂಬ್ತೀವಿ, ಆ ಥರ ಅವರು ಅವ್ರ ಗುರುಗಳನ್ನ ನಂಬಿದ್ದಾರೆ. ಸೊ ಇದೆಲ್ಲ ನನಗೆ ಹೇಗೆ ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಯಾಕಂದರೆ ನಾನು ಲೈವಾಗಿ ನೋಡಿ ಆ ಏನು ಅಂತಂದರೆ ಕೆಲವೊಂದು ವಿಷಯಗಳನ್ನ ನಾವು ಹೇಗೆ ಶೇರ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಅದೇ ಎಕ್ಸಾಂಪಲ್ಲು ನನಗೂ ಅದೇ ಥರ ಆಯಿತು. ಇದನ್ನೆಲ್ಲ ನೋಡಿ ಒಂಥರ ವಿಸ್ಮಯಕಾರಿ. ನಾನು ಎಲ್ಲ ಏನೋ ಒಂದು ಟಿವಿಲಿ ನೋಡಿದ್ರೆ ಇದಾಗುತ್ತಲ್ಲ, ಆ ಥರನೇ ಅನ್ನಿಸ್ತು ಸೇಮು.
ಇಲ್ಲಿ ದರ್ಬಾರ್ ಸಾಹೇಬ್ ಅಂತ ಹೇಳಿ ನಾನು ಹೇಳಿದ್ನಲ್ಲ, ಕುದೀತಾ ಇರೋ ನೀರಿಂದ ಅಕ್ಕಿ ಹಾಕಿ ಇಲ್ಲೇ ಪ್ರಸಾದ ಬಡಿಸ್ತಾರೆ ಈ ಥರ. ಇಲ್ಲಿ ನಾವು ಊಟಕ್ಕೆ ಹೋಗ್ಬೇಕು ಅಂದ್ರೆ ಈ ಥರ ಫುಲ್ಲು ಕೂದಲನ್ನ ಕವರ್ ಮಾಡ್ಕೋಬೇಕು, ಈ ಥರ ಕಟ್ಟಿರ್ಬೇಕು ದುಪ್ಪಟ್ಟ ಆರ್ ಈ ಥರ ಏನಾದ್ರು ಒಂದು ಬಟ್ಟೆನ ಕಂಪಲ್ಸರಿ ಕಟ್ಟಲೇಬೇಕು. ಸೊ ಇವಾಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ.
ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ಪ್ರಸಾದದಲ್ಲಿ ಏನೇನಿತ್ತು ಅಂತಂದರೆ ಚಪಾತಿ, ಎರಡು ಥರ ಪಲ್ಯ, ಅನ್ನ ಇತ್ತು. ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಪ್ರಸಾದ ಊಟ ಮಾಡಿಕೊಂಡು ನಾವಿವಾಗ ಹೊರಡ್ತೀವಿ. ಹೊರಗಡೆ ಹೊರಡ್ತಿದ್ದಂಗೆ ಒಂದು ಟ್ವಿಸ್ಟ್ ಇದೆ. ಏನು ಅಂತಂದರೆ ಇವತ್ತು ಗ್ರೂಪಲ್ಲಿ ಆಫ್ ಆಫ್ ಆಗ್ತಾ ಇದೆ. ಅಂದರೆ ಅರ್ಧ ಪೀಪಲ್ಸು ಗ್ರೂಪಿಂದ ಇವಾಗ ಟ್ರಿಪ್ ಮುಗಿಸ್ಕೊಂಡು ಎಕ್ಸಿಟ್ ಆಗ್ತಾ ಇದ್ದಾರೆ. ನಮ್ಮ ಟ್ರಿಪ್ ಕಂಟಿನ್ಯೂ ಆಗುತ್ತೆ. ಬನ್ನಿ ನೋಡೋಣ ಏನಂತ ಹೇಳ್ತೀನಿ ನಾನು ನಿಮಗೆ. ನಾನು ನಿಮ್ಗೊಂದು ವಿಷಯ ಹೇಳಬೇಕು, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಒಂದು ವಿಷಯ ಹೇಳ್ತೀನಿ ನಾನು ನಿಮಗೆ, ಅದು ಏನು ಅಂತ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಇವ್ರಿಗೆಲ್ಲ ಟಾಟಾ ಬೈ ಬೈ ಹೇಳೋ ಅಂಥ ಟೈಮ್ ಆಯಿತು. ಯಾಕಂದರೆ ಇವರೆಲ್ಲ ಬಂದಿದ್ದು 5 ಡೇಸ್ ಪ್ಯಾಕೇಜಲ್ಲಿ, ಹಾಗಾಗಿ ಇವರು ಹೊರಡ್ತಾ ಇದ್ದಾರೆ. ಇವ್ರಿಗೆಲ್ಲ ಒಂದು ರೌಂಡು ಟಾಟಾ ಬಾಯ್ ಬಾಯ್ ಹೇಳಿ ನಾವು ನೆಕ್ಸ್ಟು ಮುಂದೆ ಕಸೋಲ್ಗೆ ಹೋಗೋಣ. ಕಸೋಲ್ ಅಂತಂದರೆ ಇದಿರೋದೇ ಕಸೋಲಲ್ಲಿ. ಅದಂತೂ ಎಷ್ಟು ಬ್ಯೂಟಿಫುಲ್ ಅಂತಂದರೆ, ಬನ್ನಿ ಅದು ಏನು ವಿಷಯ ಅಂತ ನಾನು ನೆಕ್ಸ್ಟ್ ನಿಮ್ಗೆ ಹೇಳ್ತೀನಿ.
ಕಸೋಲ್ ಮಾಲ್ ರೋಡಲ್ಲಿ ಇದ್ದೀನಿ. ಸೊ ಇಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ ತುಂಬಾನೇ ಚೆನ್ನಾಗಿದೆ ಶಾಪಿಂಗ್ಗೆ. ನೋಡ್ಬೋದು ಏನೇನೆಲ್ಲ ಇದೆ ಅಂತ. ಹ್ಯಾಂಡ್ ಮೇಡ್ಸ್, ಹ್ಯಾಂಡ್ ಮೇಡ್ಸ್ ಏನಂತಾರೆ ಇದಕ್ಕೆ, dream catcher. So dream catcher ಅಂತೂ ವೆರೈಟೀಸ್ ಆಫ್ ಡ್ರೀಮ್ ಕ್ಯಾಚರ್ ಇದೆ ಇಲ್ಲಿ. ಸೊ ನೆಕ್ಸ್ಟ್ ನೋಡ್ತೀನಿ ಏನೇನಿದೆ ಅಂತ, ಬನ್ನಿ ನೋಡೋಣ. ಆಲ್ಮೋಸ್ಟ್ ಇಲ್ಲಿ ಕೆಫೇಸ್ ಅಂತೂ ತುಂಬಾನೇ ಇದೆ. ಏನು ನಿಮಗೆ ಒಂದೊಂದು ಹೆಜ್ಜೆಗೂ ಇಲ್ಲಿ ಕೆಫೇಸ್ ಇದೆ, ತುಂಬಾನೇ ಚೆನ್ನಾಗಿರೋ ಕೆಫೇಸ್ ಇದೆ. ಈ ಥರ live musics. But tourist place ಅಂದರೆ ಈ ಥರ ಇರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಒಂದು ಜಾಗಕ್ಕೆ ಬಂದಾದ್ಮೇಲೆ ಎಕ್ಸ್ಪ್ಲೋರ್ ಮಾಡಾದ್ಮೇಲೆ ಅದು ಗೊತ್ತಾಗೋದು ಏನು ಅಂತ. ನೋಡಿ ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇರೋದೆಲ್ಲ resorts, home stays, a bar, open coffee.
500 या 1000? ओके। और ये वही है।
ವಿನಯ್ಗೆ ಪ್ಯಾಂಟ್ ಇಷ್ಟ ಆಗಿದೆ, ನೋಡೋಣ ಎಷ್ಟು ಹೇಳ್ತಾರೆ ಅಂತ. 1250.
ಇಲ್ಲೊಂದು ಶಾಪಿಗೆ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದು.
क्वालिटी प्रिंट अच्छा है मगर क्वालिटी अच्छा नहीं है।
ಇಲ್ಲೆಲ್ಲ ಈ ಥರ ವಿಂಟರ್ ವೇರ್ಸ್ ಇದೆ.
नॉर्मल कॉटन में ही है, प्रिंट की वजह से थोड़ा महंगा पड़ता है।
ಸೊ ನಾನು ಇದೊಂದು ಟಾಪ್ ತೊಗೊಂಡೆ. ಸೊ ಇನ್ನು ಇದೊಂದು ಜಾಕೆಟ್ ತೊಗೊಂಡ್ರು.
अच्छा सा थोड़ा थोड़ा अच्छा।
ಸೊ ಇಲ್ಲಿ ಸ್ಟೈಲ್ದಿದೆ ಅಷ್ಟೆ. कसोल का क्या स्पेशलिटी है?
कसोल में तो आपको पार्टी वगैरह होते हैं, फिर कैफे, रेस्टोरेंट, मतलब मार्केट्स यही है। यहाँ से ट्रैकिंग जाते हैं ज़्यादातर।
ओके।
ट्रैक के लिए भी बहुत अच्छा फेमस है, खीरगंगा ट्रैक, सरपास ट्रैक, बहुत सारे और भी बहुत सारे 4-5 अच्छे अच्छे ट्रैक होते हैं और पार्टी वगैरह यही
हाँ हाँ हाँ
क्लब पे ज्यादा।
है। हाँ,
क्लब में ज़्यादा ज़्यादा है ना, कैफेज, क्लब?
क्लब वगैरह नहीं है, कैफेज वगैरह, लाइव म्यूजिक वगैरह और पार्टीज होता है।
हाँ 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 फॉरेनर सब आती है ना?
फॉरेनर बहुत आते हैं, ज़्यादातर इसराइली आते हैं यहाँ पे।
हाँ, ಓಕೆ.
ಕಸೋಲ್ ಒಂದು ಹಿಡನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಏಕೆಂದರೆ ಹೊರಗಡೆಯಿಂದ ನಮಗೆ ಕಸೋಲ್ ಇಷ್ಟು ಚೆನ್ನಾಗಿದೆ ಅನ್ನೋದೇ ಗೊತ್ತಾಗಲ್ಲ. ಇಲ್ಲೆಲ್ಲ ನಿಮಗೆ ಪಬ್ಬು, ಬಾರು ಇದೇ ಥರ ಇರೋದು ಆಲ್ಮೋಸ್ಟು. ಗೋವಾಗಿಂತ ತುಂಬಾ ಚೆನ್ನಾಗಿದೆ ಪಾರ್ಟಿ ಮಾಡೋರಿಗಂತ. ಅಂದರೆ ಪಾರ್ಟಿ ಫ್ರೀಕ್ಸ್, ಈ ಥರ ಪಾರ್ಟಿ ಮಾಡೋದಕ್ಕೆ ಇಷ್ಟಪಡೋರು ಕಸೋಲ್ಗೆ ಹೋಗ್ಬೋದು. ಆ್ಯಂಡ್ ಇನ್ನೊಂದೇನು ಅಂತಂದರೆ ಟ್ರಕ್ಕಿಂಗ್ ಅಂತೂ ತುಂಬಾ ಒಳ್ಳೆ ಪ್ಲೇಸ್ ಹೇಳ್ಬೋದು. ಯಾಕಂದರೆ ಟ್ರಕ್ಕಿಂಗ್ ಮಾಡೋದಕ್ಕೆ ಅಷ್ಟು ಒಳ್ಳೊಳ್ಳೆ ಜಾಗಗಳಿದೆ ಇಲ್ಲಿ. ಸೊ ನಾನು ಈ ಬ್ಲಾಗ್ನ ಕಸೋಲ್ ಮೂಲಕ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಿಂದಿನ ವ್ಲಾಗ್ಸ್ನ ಯಾರ್ಯಾರು ನೋಡಿಲ್ಲ, ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ಹಿಂದಿನ ವ್ಲಾಗ್ಸ್ನ ಚೆಕ್ ಮಾಡಿ. See you in next vlog. Bye bye, thank you.